ತುಮಕೂರಿನಲ್ಲಿ ಆಯೋಜಿಸಿದ್ದ ಕಾಂಗ್ರೆಸ್ ಕುಂಚಿಟಿಗ ಸಮುದಾಯದ ಸಮಾವೇಶಕ್ಕೆ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಚಾಲನೆ ನೀಡಿದರು. ಸಮಾವೇಶದಲ್ಲಿ ಸಹಕಾರಿ ಸಚಿವ ಕೆಎನ್ ರಾಜಣ್ಣ, ದೆಹಲಿ ವಿಶೇಷ ಪ್ರತಿನಿಧಿ ಡಿಬಿ ಜಯಚಂದ್ರ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಮತಯಾಚನೆ ಮಾಡಿದರು.
ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು ಹಿಂದುಳಿದಿದ್ದಾರೆ ಅಂತ ಹೇಳಿ ಕುಲಶಾಸ್ತ್ರ ಅಧ್ಯಯನದ ಅಧ್ಯಯನದಲ್ಲಿ ಬಂದಾಗ ಅವರನ್ನ ಸೇರಿಸೋದಕ್ಕೆ ಅವಕಾಶ ಆಗುತ್ತೆ.
ಬಳಿಕ ಡಾಕ್ಟರ್ ಜಿ ಪರಮೇಶ್ವರ್, ರಾಜ್ಯ ಸರ್ಕಾರ ರೂಪಿಸಿರುವ ವಿವಿಧ ಅಭಿವೃದ್ಧಿ ಯೋಜನೆಗಳು ಜನರಿಗೆ ಅನುಕೂಲವಾಗಿವೆ. ಒಕ್ಕಲಿಗ ಸಮುದಾಯದವರಿಗೆ ಒಬಿಸಿ ಪಟ್ಟಿಗೆ ಸೇರಿಸಲು ಕ್ರಮ ಕೈಗೊಳ್ಳಲಾಗಿದೆ.
ಆ ಐವತ್ತು ಪರ್ಸೆಂಟ್ ಗ್ಯಾಪ್ ತೆಗೆದ್ರೆ ಅಂತ ಹೇಳಿ ತೆಗೀತೇವೆ ನಾವು ಬಂದ್ರೆ ಅಧಿಕಾರಕ್ಕೆ ಅಂತ ತೀರ್ಮಾನ ಮಾಡಿ.
ಜಿಲ್ಲೆಯಲ್ಲಿ ಪಕ್ಷದ ಅಭ್ಯರ್ಥಿಯನ್ನು ಬೆಂಬಲಿಸುವಂತೆ ಮನವಿ ಮಾಡಿದರು.
ಪ್ರತಿಯೊಬ್ಬನಿಗೂ ಕೂಡ ನ್ಯಾಯ ಸಿಗಬೇಕಾದ್ರೆ ನಾನಿಷ್ಟೇ ಹೇಳ್ತೇನೆ, ಮಧುಗಿರಿ, ಕೊರಟಗೆರೆ ಅಥವಾ ನಮ್ಮ ಎಂಟು ಕ್ಷೇತ್ರದಲ್ಲಿ.
ಅದು ನಮ್ಮ ಸಮಾಜದಲ್ಲಿ ಅಂತ ಹೇಳಿದ್ರೆ ಇತ್ತ ಮಧುಗಿರಿ ಜಿಲ್ಲಾ
ಟಿಬಿ ಜಯಚಂದ್ರ, ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಜಯಗಳಿಸಲು ಎಲ್ಲರ ಸಹಕಾರ, ಪರಿಶ್ರಮ ಅತ್ಯವಶ್ಯವಾಗಿದೆ ಎಂದರು.
ಇವತ್ತೇನಾಗಿದೆ ಅಂದ್ರೆ, ರಾಜಕಾರಣ ಅಂತ ಹೇಳಿದ್ರೆ, ರಾಜಕಾರಣಿ ಅಂತೇಳಿ ನಾವು ಹೇಳ್ಕೊಳ್ಳೋದಕ್ಕೆ ನಾಚಿಕಾಗುವಂತ ಮಟ್ಟಕ್ಕೆ ರಾಜಕಾರಣ ಕೂಡ ಆಗ್ತಾ ಇದೆ. ಈ ಚುನಾವಣೆ ಚುನಾವಣೆ ಸಂದರ್ಭದಲ್ಲಿ ಹಣದ ಪ್ರಭಾವ ಇದೆಲ್ಲದನ್ನು ನೋಡ್ಕೊಂಡ್ರೆ ಇವತ್ತು ಒಂದ್ ಕಡೆ ಕೂತು ನನಗೆ ಬಹಳ ಮೆಚ್ಚುಗೆ ಇದೆ ಅಂತಕ್ಕಂಥ ಮಾತು ಹೇಳಿ.